ಶ್ರೇಯಸ್ ಪಟೇಲ್ ಅವ್ರದ್ದು ಹೆಸರು ಈ ಭಾಗಕ್ಕೆ ಜನರಿಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ಇವಾಗಂತ ಅವ್ರು ಎಂ ಪಿಗೆ ಏನು ಕಂಟೆಸ್ಟ್ ಮಾಡೋಕ್ಕೆ ಶುರುವಾದ ಮಾಡಿದ್ರೆ ಪ್ರತಿ ಮೂಲೆ ಮೂಲೆಗೂ ರೀಚ್ ಆಗೋಂಥ ಕೆಲಸ ಆಗಿದೆ ಆಲ್ರೆಡಿ. ಆಮೇಲೆ ಅವ್ರ ತಾತ ಜಿ ಪುಟ್ಟಸ್ವಾಮಿಗೌಡರು ಇದ್ದಾರಲ್ಲ, ಅವರು ಹಳೆ ಕಾಂಗ್ರೆಸ್ಸಿಗರು. ಅವರ ನೆರಳಲ್ಲಿ ತುಂಬ ಜನ ಹಿರಿಯರು ಇಲ್ಲಿ ಬೆಳ್ಕೊಂಡಿರೋರು ಇದ್ದಾರೆ. ಎಸ್ಪೆಷಲಿ ಲಿಂಗಾಯತ್ ಸಮುದಾಯದವರು, ಒಕ್ಕಲಿಗ ಸಮುದಾಯ, ಅವರಿಗೆ ಆ ಕೃತಜ್ಞತೆ ಇವತ್ತು ಸಲ್ಲಿಸ್ತಕ್ಕಂಥ ಕಾಲ ಬಂದಿದೆ. ಹಾಗಾಗಿ ಎಲ್ಲ ವರ್ಗದವರು ಈ ಸಲ ಅವ್ರ ಕಡೆಗೆ ಹೆಚ್ಚು ಒಲವು ತೋರಿಸ್ತಾ ಇದ್ದಾರೆ. ಪುಟ್ಟಸ್ವಾಮಿಗೌಡರ ಮುಖ ಮುಖಕ್ಕೋಸ್ಕರ, ಅವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೋಸ್ಕರ ಇವತ್ತು ಲಿಂಗಾಯತ್ ಸಮುದಾಯದನ್ನು ಕೂಡ ಅವ್ರ ಫೇವರಾಗಿ ಕೆಲಸ ಮಾಡ್ಬೇಕಂತಿದೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ನಂದು ಮತ್ತು ಶ್ರೇಯಸ್ ಅಣ್ಣವ್ರದ್ದು, ನಾನು ಸುಮಾರು ಹತ್ತು ಹದಿನೈದು ವರ್ಷದಿಂದ ಯೂತ್ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊ ಬಂದಿದ್ದೀವಿ. ಅವರು ಒಳಸರ್ ಬ್ಲಾಕಲ್ಲಿ ಅಧ್ಯಕ್ಷ ಆಗಿದ್ದರು, ನಾನು ಅವಾಗ ಇಲ್ಲಿ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆಗಿದ್ದರು. ಜೊತೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ನನ್ನ ನನಗೊಂಥರ ಗುರುಗಳಂತ ಹೇಳಿ ಮಂತರಣ್ಣನವ್ರು ಕೂಡ ಅವರು ಜಿಲ್ಲೆದ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರಲ್ಲಿರ್ತಕ್ಕಂಥ ಸೌಜ ಸೌಜನ್ಯ ಒಂದು ಸೌಮ್ಯ ಸ್ವಭಾವ ಇದೆಯಲ್ಲ, ಅದು ತುಂಬ ಜನರಿಗೆ ಹತ್ರ ಆಗ್ತಾಯಿದೆ ಇವತ್ತು. ಅವರ ಮುಗ್ಧತೆ ಅದು ಅವ್ರ ಮುಖದಲ್ಲಿ ಕಾಣ್ತಾಯಿದೆ. ಜೊತೆಗೆ ಪಾಪ ಅವರು ಕೂಡ ಈ ಸಲ ಮಾರ್ಜಿನಲ್ ಸೋತಿದ್ದಾರೆ, ಸುಮಾರು ಒಂದೊಂದುವರೆ ಸಾವಿರ ಓಟಲ್ಲಿ ಸೋತಿದ್ದಾರೆ. ಅವ್ರ ತಾಯಿಯವರು ಎರಡು ಬಾರಿ ಸೋತಿದ್ದಾರೆ. ಅಲ್ಲಿ ಏನೋ ಒಂದು ಅವಕಾಶ ಹುಡುಕ್ತಾ ಇದ್ದಾರೆ, ಜನರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ನನಗೆ ಸಿಗಲಿ, ನಾನೇನು ನನ್ನ ನನ್ನ ಅರ್ಹತೆ ಏನು, ನಾನೇನೆಲ್ಲ ಕೆಲಸ ಮಾಡಬಲ್ಲೆ ಅಂತ ಜನರಿಗೆ ತೋರಿಸ್ಕೊಳ್ಳಿಕ್ಕೆ ಅವ್ರಿಗೆ ಒಂದು ಅವಕಾಶ ಹುಡುಕ್ತಾ ಇದ್ದಾರೆ. ಹಾಗಾಗಿ ನಾನು ಕೈ ಮುಗಿದು ಜನರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಒಬ್ಬ ಹೊಸ ಹುಡುಗನಿಗೆ ಒಂದು ಒಳ್ಳೆಯ ಅವಕಾಶ ಕೊಡೋಣ, ಅವ್ರನ್ನೂ ಕೂಡ ಈ ಜಿಲ್ಲೆ ಒಳಗಡೆ ಆ ಕುಟುಂಬನೂ ಕೂಡ ನಾವು ಬೆಳೆಸೋಣ. ಅವ್ರೇನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಅವ್ರಿಗೊಂದು ಅವಕಾಶ ಕೊಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಜನರ ಹತ್ರ ನಿಮ್ಮ ಮೀಡಿಯಾ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ.